Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ shravan challenge ತೊಗೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಒಂದು ತಿಂಗಳು ಅಂತ ನಾನು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಫಸ್ಟ್ ಡೇದ್ದು ಹಾಕಿದ್ದೆ. ತುಂಬ ಜನ ಲೈಕ್ ಮಾಡಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಮತ್ತು ಯಾರಾದರೂ ನನ್ನ ಎಲ್ಲರೂ ಏನಾದರೆ ಸ್ಟಾರ್ಟ್ ಮಾಡ್ಕೋಬೇಕಂದ್ರೆ ಇನ್ನೂ ಟೈಮ್ ಇದೆ, ಸ್ಟಾರ್ಟ್ ಮಾಡಿ. ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ತುಂಬ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಈ shravan ಮಾಸದಲ್ಲಿ ಬೇರೆ ಟೈಮಲ್ಲಿ ಮಾಡಬೇಕಂದ್ರೆ ಆಗಲ್ಲ. ಇವಾಗ shravan ಮಾಸದಲ್ಲಾದರೂ ಸ್ಟಾರ್ಟ್ ಮಾಡಿದರೆ ಒಂದು ಒಳ್ಳೆಯ ಮನೆಗೆ ಒಂದು ಅಂದರೆ ಮನಸ್ಸಿಗೂ ನೆಮ್ಮದಿ ಇರುತ್ತೆ, ನಾವು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ನಾನು ಎಷ್ಟು ದಿನ ಟ್ರೈ ಮಾಡ್ತಾಯಿದ್ದೆ, ಬಟ್ ಆಗ್ತಾ ಇರಲಿಲ್ಲ. ಇವಾಗ ಇಲ್ಲ, ಇದು ಶ್ರಾವಣದಲ್ಲಿ ಹೆಂಗಾದರೂ ಮಾಡಲೇಬೇಕು, ಬೇಗ ಎದ್ದು ಸ್ನಾನ ಎಲ್ಲ ಪೂಜೆ ಮುಗಿಸ್ಕೋಬೇಕು ಅಂತ ಒಂದು challenge ತೊಗೊಂಡಿದ್ದೀನಿ. ನನ್ನ ಜೊತೆ ನೀವು ತೊಗೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇದು ಎರಡನೇ ದಿನ ಶನಿವಾರ ದಿನ ಬೆಳಿಗ್ಗೆ. ಇವಾಗ ಮನೆಯದು ಕಲ್ಲೆಲ್ಲ ಒರೆಸೋದು ಇರಲಿಲ್ಲ, ಅಂದರೆ ಹಿಂದಿನ ದಿನವೇ ಒರೆಸ್ಕೊಂಡಿದ್ನಲ್ಲ, ಹಾಗಾಗಿ ಮತ್ತೆ ಈವ್ನಿಂಗ್ ಒರೆಸ್ಕೊಂಡ್ರಾಯ್ತು ಅಂತ ಬೆಳಿಗ್ಗೆ ಮನೆಯೆಲ್ಲ ಕಲ್ಲು ಒರೆಸ್ಕೊಂಡು ಸ್ನಾನ ಮಾಡ್ಕೊಂಬಂದು ಮನೆ ಒಳಗಡೆನೇ ಫಸ್ಟು ಪೂಜೆ ಮಾಡ್ಕೊಂಬಿಟ್ಟೆ. ಆಮೇಲೆ ಆಚೆ ಕಡೆ ಎಲ್ಲ ಕಲ್ಲು ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಬಂದೆ. ಇಲ್ಲಾಂದರೆ ನಾರ್ಮಲಿ ನಾನು ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಆಚೆ ಕಡೆ ಹೋಗಿ ದೀಪ ಅಂದರೆ ಕಲ್ಲೆಲ್ಲ ಮೊದಲೇ ಒರೆಸ್ಕೊಂಡು ಸ್ನಾನಕ್ಕೆ ಹೋಗಿದರೆ ರಂಗೋಲಿ ಎಲ್ಲ ಹಾಕಿ ದೀಪ ಹಚ್ತಾಯಿದ್ದೆ. ಬಟ್ ಇವತ್ತು ಸ್ನಾನ ಎಲ್ಲ ಮಾಡ್ಕೊಂಬಂದು ಆಮೇಲೆ ಕಲ್ಲು ಒರೆಸಿ ಆಚೆ ಕಡೆದೆಲ್ಲ ಒರೆಸಿ ರಂಗೋಲಿ ಹಾಕಿ ದೀಪ ಹಚ್ಚಿ ಬಂದೆ. ಸ್ವಲ್ಪ ಅಂದರೆ ಇವಾಗ ಒಳಗಡೆದೆಲ್ಲ ಮುಗಿಸ್ಕೊಂಡು ಅಂದರೆ ಸ್ವಲ್ಪ ಟೈಮ್ ಆಯಿತು ಇವತ್ತು. ಮತ್ತು ನಮ್ಮ ಮನೆಯವರು ಕೂಡ ಅವರು ಬೇಗ ಹೊರಡೋದಂದರೆ ಏಳು ಗಂಟೆ ಅಂದರೆ ಅವ್ರಿಗೂ ಟಿಫಿನ್ನು ಮತ್ತು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಅದಕ್ಕೆ ನಾನು ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡ್ಕೋತಾ ಇದ್ದೆ. ಬೆಳಗ್ಗಿನ ಜಾವ ಟೈಮ್ ಎಷ್ಟು ಬೇಗ ಹೋಗುತ್ತೆ ಅಂತ ಗೊತ್ತೇ ಆಗಲ್ಲ, ಹಾಗೆ ಟೈಮು ಓಡ್ತಾ ಇರುತ್ತೆ. ಈ ಬಣ್ಣ ಎಷ್ಟು ಟೈಮ್ ಇದಾದರೂ ನಮಗೆ ಟೈಮೇ ಸಾಲಲ್ಲ ಅನಿಸುತ್ತೆ, ಆ ರೀತಿ ಆಗುತ್ತೆ. ನಾನು ಆದಷ್ಟು ಬೇಗ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತಾ ಇದ್ದೆ. ಇವತ್ತು ಹಿಂದಿನ ದಿನ ಶುಕ್ರವಾರ ಎಲ್ಲ ಪೂಜೆಯನ್ನು ಮಾಡಿ ನೀಟಾಗಿ ಇದು ಮಾಡಿದ್ನಲ್ಲ, ಹಾಗಾಗಿ ಜಾಸ್ತಿ ಫೋಟೋ ಫೋಟೋ ಅಷ್ಟೇ ಇರೋದ್ರಿಂದ ನಮ್ಮ ಹತ್ರ ನಾನು ಸ್ವಲ್ಪ ಅವನ್ನ ಡೈಲಿ ಪೂಜೆ ಮಾಡೋಕ್ಕೋಗಲ್ಲ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದು ಹೂವನ್ನು ತೆಗೆದು ಬೇರೆ ಹೂವನ್ನು ಚೇಂಜ್ ಮಾಡ್ತೀನಿ. ದೀಪ ಹಚ್ಚಿ ಈ ರೀತಿ ಪೂಜೆ ಮಾಡೋದು. ಇವಾಗ ಅಂದರೆ ಸ್ವಲ್ಪ ಮನೇಲಿ ಬೇ ಇವತ್ತು ಟೈಮು ಸ್ವಲ್ಪ ಆಗಿ ಹೋಯಿತು ಅಂತ ಹೇಳ್ಬೋದು. ಅಂದರೆ ನಾನು ನಾಲ್ಕೂವರೆಗೆ ಇಟ್ಟಿದ್ದೆ, ಎದ್ದು ಸ್ವಲ್ಪ ಫ್ರೆಶ್ ಆಗೆಲ್ಲ ಅಂದರೆ ನಾ ಪೌಣೆ ಐದು ಹೀಗೆಲ್ಲ ಆಯಿತು. ಅದಕ್ಕಿಂತ ನಾಲ್ಕು ಗಂಟೆನೇ ಕರೆಕ್ಟ್ ಟೈಮು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾಲ್ಕು ಗಂಟೆ ಎದ್ದರೆ ಕರೆಕ್ಟಾಗಿ ಆರಾಮಾಗಿ ಎಲ್ಲ ಮಾಡ್ಕೋಬೋದು. ಅದಕ್ಕೆ ಬೆಳೆ ನೆಕ್ಸ್ಟ್ ಡೇಯಿಂದ ನಾಲ್ಕು ಗಂಟೆ ಕರೆಕ್ಟಾಗಿ ಅಲಾರಾಮ್ ಇಟ್ಕೊಂಡು ಏಳಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಮತ್ತು ರುಚಿಕ ರಾಶಿಯವ್ರು ಯಾರೆಲ್ಲ ಇದ್ದೀರಾ ಅವರಿಗೆ ಶನಿವಾರ ದಿನ ಅಶ್ವಗಂಧ ಗಿಡಕ್ಕೆ ಅಂದರೆ ಅರಳಿ ಗಿಡಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿ ಪ್ರದಕ್ಷಿಣೆ ಹಾಕಿ ಬರೋದ್ರಿಂದ ಅವರ ರಾಶಿಯಲ್ಲಿರುವಂಥ ದೋಷಗಳ ಪರಿಹಾರ ಆಗುತ್ತೆ ಅಂತ ಹೇಳಿದರು. ಯಾರೆಲ್ಲ ರುಚಿಕ ರಾಶಿಯವರಿದ್ದೀರಾ ಶನಿವಾರ ದಿನ ನೋಡಿ ಆದಷ್ಟು ಬೆಳಿಗ್ಗೆ ಅಥವಾ ಈವ್ನಿಂಗು ಹೋಗಿ ಅರಳಿ ಗಿಡಕ್ಕೆ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ರಾಶಿಯಲ್ಲಿರುವ ಕಂಟಕಗಳು ಇರ್ಬೋದು, ಯಾವುದೇ ಒಂದು ವಿಘ್ನಗಳಿರ್ಬೋದು ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಅದೇ ರೀತಿ ಆಗಸ್ಟ್ ತಿಂಗಳಲ್ಲಿ ಅವ್ರಿಗೆ ತುಂಬ ಒಳ್ಳೆಯ ಫಲ ಇದೆ. ಅದಕ್ಕೋಸ್ಕರ ಇದ್ರ ಒಂದು ಚಿಕ್ಕ ಕಾರ್ಯ ಮಾಡಿದರೆ ಅದರಿಂದ ಎಲ್ಲ ಫಲಗಳನ್ನು ಪಡೆದುಕೊಳ್ಬೋದು ಅಂತ ಕೂಡ ಹೇಳಿದ್ದಾರೆ. ಆದಷ್ಟು ಟ್ರೈ ಮಾಡಿ ವೃಶ್ಚಿಕ ರಾಶಿಯವರು, ಟ್ರೈ ಎಲ್ಲ ಆದಷ್ಟು ಕಂಪಲ್ಸರಿ ಹೋಗೋಕ್ಕೆ ಟ್ರೈ ಮಾಡಿ. ಮತ್ತು ಇಲ್ಲಿ ಅಹಮದಾಬಾದಲ್ಲಿ shravan ಬಂದರೆ ತುಂಬ ಒಂದು ಒಳ್ಳೆಯದು ಅಂದರೆ ಅದೊಂದು ಎದುರುಗಡೆ ಮಂದಿರ ಇದೆಯಲ್ಲ, ನನಗೆ ಒಂಥರ ಪೂರ ದಿನ ದೇವ್ರದ್ದು ಸ್ಮರಣೆಯಲ್ಲೇ ಹೋಗುತ್ತೆ ಅಂತ ಹೇಳ್ಬೋದು. ಈಸಿಯಾಗಿ ಅಂದರೆ ಅಲ್ಲಿ ಮಂದಿರದಲ್ಲಿ ಕೃಷ್ಣಂದು ಮೂರ್ತಿದು ಒಂದು ತೊಟ್ಲು ಇದೆಯಲ್ಲ, ಅದು ತೊಟ್ಲಕ್ಕೆ ದಿನಾನೂ ಒಂದೊಂದು ಥರ ಅಲಂಕಾರ ಮಾಡ್ತಾರೆ. ಅಲಂಕಾರ ಮಾಡಿ ಮತ್ತು ಡೈಲಿ ಪ್ರತಿದಿನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಭಜನೆ ಆಗುತ್ತೆ. ಎಲ್ಲ ಹೆಣ್ಮಕ್ಳು ಎಲ್ಲ ಸೇರಿ ಆರತಿ ಭಜನೆ ಎಲ್ಲ ಮಾಡ್ತಿರ್ತಾರೆ. ಮೂರು ಗಂಟೆಯಿಂದ ಐದು ಗಂಟೆ ಮಟ್ಟ ಕಂಟಿನ್ಯೂ ಭಜನೆ ಇರುತ್ತೆ. ಮತ್ತು ಸೂರ್ಯ ಮುಳುಗೋ ಟೈಮು ಏಳುವರೆಗೆ ಪ್ರತಿದಿನ, ಅಂದರೆ shravan ಅಂತಲ್ಲ, ಯಾವಾಗಲಿದ್ದರೂ ಪ್ರತಿದಿನ ಮಂದಿರದಲ್ಲಿ ಈವ್ನಿಂಗು ಮಂಗಳಾರತಿ ಇರುತ್ತೆ. ಬೆಳಿಗ್ಗೆ ಐದೂವರೆಗೆ ಮತ್ತು ನೈಟು ಈವ್ನಿಂಗು ಸೂರ್ಯ ಯಾವಾಗ ಉದಯ ಸೂರ್ಯಾಸ್ತ ಆಗ್ತಾನಲ್ಲ ಆ ಟೈಮಲ್ಲಿ, ಇವಾಗ ಸೆವೆನ್ ತರ್ಟಿಗೆ ಹಿಂಗಾಗತ್ತೆ. ಡೈಲಿ ಮಂಗಳಾರತಿ ಇರುತ್ತೆ. ಬಟ್ ಇವಾಗ shravan ಆಗಿರೋದ್ರಿಂದ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಜನನೂ ತುಂಬ ಜನ ಸೇರಿರ್ತಾರೆ. ಅದರಲ್ಲಿ ಸೋಮವಾರ ಅಂದರೆ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರೆ. ಅದನ್ನು ಲೈವಲ್ಲಿ ಕೂಡ ನಾನು ತೋರಿಸ್ತೀನಿ. ಮತ್ತು ಇಲ್ಲಿ ಮಂದಿರ ಹತ್ರ ಈ ರೀತಿ ಪಾರಿವಾಳಕ್ಕೆ ಎಲ್ಲರೂ ಮಂದಿರಕ್ಕೆ ಬಂದರಂಥವ್ರು ಪಾರಿವಾಳಕ್ಕೆ ಕಾಳುಗಳನ್ನು ತಂದು ಕೊಡ್ತಾ ಹಾಕ್ತಾರೆ. ಮತ್ತು ಇವಾಗ ಶನಿವಾರ ದಿನ ಆಗಿರೋದ್ರಿಂದ ಈವ್ನಿಂಗು ಇಲ್ಲಿ ಶಿವನಿಗೆ ಆಂಜ ಹಾಗೆ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಶಿವಂದು ಸೇಮ್ ಆಂಜನೇಯಂದು ಮುಖ ಕಂಡ ಹಾಗೆ ಕಾಣ್ತಾ ಇತ್ತು. ಅಂದರೆ ಪ್ರತಿದಿನ ಅವತ್ತಿನ ದಿನ ಏನು ವಿಶೇಷ ಇರುತ್ತೆ ಅದೇ ರೀತಿ ಅಲಂಕಾರ ಮಾಡಿರ್ತಾರೆ. ಮತ್ತು ಇದು ಕೃಷ್ಣಂದು ಪ್ರತಿದಿನ ಚೇಂಜ್ ಮಾಡ್ತಾರೆ. ಇವು ಖರ್ಜೂರ ಹಣ್ಣುಗಳು, ಆ ಹಣ್ಣಿನಿಂದ ಪೂರ ರೆಡಿ ಮಾಡಿರೋ ಮಾಡಿರೋವಂಥದ್ದು. ಪ್ರತಿದಿನ ಒಂದೊಂದು ಥರದ್ರಿಂದ ಅಲಂಕಾರ ಮಾಡ್ತಾರೆ. ಮತ್ತು ಇದು ಸಂಡೇ ಬೆಳಿಗ್ಗೆ, ನೆಕ್ಸ್ಟ್ ಡೇ ಸಂಡೇ ಬೆಳಿಗ್ಗೆ ಎಷ್ಟು ಮಳೆ ಬರ್ತಾ ಇತ್ತು ಅಂದರೆ ರೋಡಲ್ಲೆಲ್ಲ ನೀರು ನೋಡಿ, ನಮ್ಮ ಮನೆ ಮುಂದ್ಗಡೆ ಇದ್ದಿದ್ದು ಪೂರ ರೋಡಲ್ಲಿ ನೀರು ತುಂಬಿಕೊಂಡು ಒಳಗಡೆನೂ ಬರ್ತಾಯಿತ್ತು. ಇಲ್ಲಿ ಮಳೆ ಕಡಿಮೆ, ಜಾಸ್ತಿ ಬರಲ್ಲ, ಬಂದರೆ ಈ ರೀತಿ ಬರುತ್ತೆ. ಮತ್ತು ಬರೋದು ತುಂಬ ಕಡಿಮೆ. ಯಾವಾಗ ಬಂದರೂ ಈ ರೀತಿ ನೀರೆಲ್ಲ ತುಂಬಿಕೊಂಡ್ರೆ ಇಲ್ಲಿಯವ್ರಿಗೆ ತುಂಬ ಖುಷಿ. ಯಾಕಂದರೆ ಮಳೆ ಬಂದರೆ ಎಲ್ರಿಗೂ ಅಂದರೆ ಸೆಕೆ ಇರುತ್ತೆ ಯಾವಾಗಲೂ. ಮಳೆ ಬಂದರೂ ಕೂಡ ನಮ್ಮ ನಮ್ಮ ಕಡೆ ಹಂಗೆ ಕೋಲ್ಡ್ ಆಗಲ್ಲ, ಚಳಿ ಇರಲ್ಲ.
ಆಚೆ ಕಡೆ ಮಳೆ ಬಂದರೂ ಕೂಡ ಒಳಗಡೆ ಫ್ಯಾನು ಎ ಸಿ ಆನ್ ಇರಬೇಕು, ಅಷ್ಟು ಸೆಕೆ ಆಗ್ತಾ ಇರುತ್ತೆ, ಚಳಿ ಅನಿಸೋದೇ ಇಲ್ಲ. ಹಾಗಾಗಿ ಎಲ್ರಿಗೂ ಮಳೆ ಬಂದರೆ ಆಚೆ ಹೊರಗಡೆ ಹೋಗಿ ಆಟ ಆಡೋದು, ಮಕ್ಕಳಿಂದ ದೊಡ್ಡೋರಿಗೆ ನೀರಲ್ಲಿ ಆಟ ಆಡೋದು ಅಂದರೆ ಅಂದರೆ ಸುಮ್ಮನೆ ಓಡಾಡ್ಕೊಂಡು ಬರೋದು ಒಂಥರ ಖುಷಿ ಆಗುತ್ತೆ. ಈ ರೀತಿ ಪೂರ ನೀರು ತುಂಬಿಕೊಂಡಿತ್ತು. ಮತ್ತು ಇಲ್ಲಿ ಮಂದಿರದಲ್ಲಿ ಅಂದೆಲ್ಲ ಪೂರ ಅಲ್ಲಿ ಅನ್ಕರು ಪೂರ ತುಂಬ ಮಂದಿರ ಪೂರ ನೀರಲ್ಲೇ ಇದೆ ಅಂತ ಹೇಳ್ಬೋದು. ಆ ರೀತಿ ನೀರು ತುಂಬಿಕೊಂಡಿತ್ತು. ಇದು ಬೆಳಗ್ಗಿನ ದಿನ, ಸಂಡೇ ದಿನ, ಅಂದರೆ ಶ ರವಿವಾರ ದಿನ ಬೆಳಿಗ್ಗೆ ಆರು ಗಂಟೆ ಮೇಲೆ ತುಂಬ ಜಾಸ್ತಿ ಮಳೆ ಇತ್ತು. ಪೂರ ಈ ರೀತಿ ಮಳೆ ಎಲ್ಲ ನೀರು ತುಂಬಿಕೊಂಡಿತ್ತು. ಆವಾಗಲೇ ನಾನು ಪಾರಿವಾಳದ್ದು ತೋರಿಸಿದ್ನಲ್ಲ, ಆ ಜಾಗ ಬನ್ನಿ ನೋಡೋಣ, ಎಷ್ಟೊಂದು ನೀರು ತುಂಬಿಕೊಂಡಿದೆ. ಪೂರ ನೀರು ಹೋದ ನೋಡಿ, ಇದು ಅಲ್ಲಿ ಆವಾಗಲೇ ಪಾರಿವಾಳಗಳಿದ್ವಲ್ಲ ಅದೇ ಜಾಗ ಇದು. ಪೂರ ಎಲ್ಲ ಕಡೆ ನೋಡಿದ್ರು ನೀರಿಂದ ತುಂಬಿಕೊಂಡಿತ್ತು. ಜಾಸ್ತಿ ಮಳೆ ಆಯಿತು. ಇವಾಗ ಒಂದು ಎಂಟು ದಿನದಿಂದ ಮಳೆನೇ ಇರಲಿಲ್ಲ. ಈಗ ಒಂದು ಮುಕ್ಳೆ ನೈಟು ಸ್ವಲ್ಪ ಸ್ವಲ್ಪ ಬಂತು, ಜಾಸ್ತಿ ಇರಲಿಲ್ಲ. ಬೆಳಿಗ್ಗೆ ಆರು ಗಂಟೆ ಮೇಲೆ ಸಿಕ್ಕಾಪಟ್ಟೆ ಮಳೆ ಬಂತು. ಆ ಮಳೆಯಿಂದ ಎಲ್ಲ ಪೂರ ಈ ರೀತಿ ಎಲ್ಲಿ ನೋಡಿದರೂ ನೀರು ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಮತ್ತು ಇದರಲ್ಲೇ ಎಲ್ಲರೂ ಆಟ ಆಡಿಕೊಂಡು ಮಕ್ಕಳು ದೊಡ್ಡವರು ಫುಲ್ಲು ಎಂಜಾಯ್ ಮಾಡ್ತಾಯಿದ್ರು. ಸಂಡೇ ಎಲ್ಲ ರವಿವಾರ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಇನ್ನೂ ಯಾರೆಲ್ಲ ಚಾನಲ್ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ subscribe ಮಾಡ್ಕೊಂಡು ನೋಡಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.